ಮಂಗಳೂರು ವಿವಿ ವಿರುದ್ಧ ವಿದ್ಯಾರ್ಥಿ ಸಮೂಹ ಸಿಡಿದೆದ್ದಿದೆ. ಅಂಕಪಟ್ಟಿಯ ಸಮಸ್ಯೆ, ಅವೈಜ್ಞಾನಿಕ ಕಾಲೇಜುಗಳ ಶುಲ್ಕಗಳ ಹೆಚ್ಚಳ, ಪರೀಕ್ಷಾ ಶುಲ್ಕ ಹೆಚ್ಚಳ, ಯುಯುಸಿಎಂಎಸ್ನಲ್ಲಿರುವ ಗೊಂದಲಗಳು ಮತ್ತು ವಿಶ್ವವಿದ್ಯಾನಿಲಯದಲ್ಲಿರುವ ಹಲವು ಸಮಸ್ಯೆಗಳನ್ನು ಖಂಡಿಸಿ ಎಬಿವಿಪಿ ನೇತೃತ್ವದಲ್ಲಿ ಕೊಣಾಜೆ ಮಂಗಳ ಗಂಗೋತ್ರಿಯ ಆಡಳಿತ ಕಚೇರಿ ಎದುರುಗಡೆ ಬೃಹತ್ ಪ್ರತಿಭಟನೆ ನಡೆಯಿತು. ಜಿಲ್ಲೆಯ ವಿವಿಧ ಕಾಲೇಜಿನಿಂದ ಪ್ರತಿಭಟನೆಗೆ ಆಗಮಿಸಿರುವ ವಿದ್ಯಾರ್ಥಿಗಳು ಮಂಗಳೂರು ವಿಶ್ವವಿದ್ಯಾಲಯದ ಕುಲಪತಿಗಳ ಕಚೇರಿಗೆ ಮುತ್ತಿಗೆ ಹಾಕಲು ನಿರ್ಧರಿಸಿದ್ದಾರೆ. ಬಸ್ ಮೂಲಕ ತಂಡೋತಂಡವಾಗಿ ಆಗಮಿಸಿದ್ದ ವಿದ್ಯಾರ್ಥಿಗಳಿಗೆ ವಿವಿ ಆಡಳಿತ ಕಚೇರಿ ಬಳಿ ಬ್ಯಾರಿಕೇಡ್ ಹಾಕಿ ತಡೆ ಹಿಡಿಯಲಾಗಿತ್ತು. ಆರಂಭದಲ್ಲಿ ಕಚೇರಿ ಎದುರಿನ ರಸ್ತೆಯಲ್ಲಿ ಘೋಷಣೆಗಳನ್ನು ಕೂಗಿದ್ದಾರೆ. ಬಳಿಕ ಬ್ಯಾರಿಕೇಡ್ ತಳ್ಳಿ ಒಳನುಗ್ಗಿದ ಪ್ರತಿಭಟನಾಕಾರರು ಆಡಳಿತ ಕಚೇರಿಯ ಒಳಗೆ ನುಗ್ಗಲು ವಿದ್ಯಾರ್ಥಿಗಳು ಪ್ರಯತ್ನಿಸಿದ್ದಾರೆ. ಈ ಸಂದರ್ಭ ವಿದ್ಯಾರ್ಥಿಗಳು ಒಳ ಹೋಗದಂತೆ ಪೊಲೀಸರು ತಡೆಯೊಡ್ಡಿದ್ದಾರೆ. ಈ ನಡುವೆ ನೂಕಾಟ ತಳ್ಳಾಟಗಳ ನಡುವೆ ವಿವಿ ಆಡಳಿತ ಕಚೇರಿಯ ಪ್ರವೇಶ ದ್ವಾರದ ಗಾಜು ಪುಡಿಯಾಗಿದೆ. ಓರ್ವ ಮಹಿಳಾ ಪೊಲೀಸ್ ಕಾನ್ಸ್ಟೇಬಲ್ಗೆ ಗಾಯವಾಗಿದೆ. ಪೊಲೀಸ್ ಸಿಬ್ಬಂದಿಯ ಕೈಗೆ ತಾಗಿದ ಗಾಜಿನ ಪೀಸ್ ತಗಲಿ ಗಾಯವಾಗಿದ್ದು, ಇದೇ ವೇಳೆ ಓರ್ವ ವಿದ್ಯಾರ್ಥಿ ಕೈಗೂ ತಾಗಿದ್ದು, ಘಟನೆಯಿಂದ ಪ್ರತಿಭಟನಾ ಸ್ಥಳಕ್ಕೆ ಆಗಮಿಸಿ ಪ್ರತಿಭಟನಾ ನಿರತ ವಿದ್ಯಾರ್ಥಿಗಳ ವಿರುದ್ಧ ವಿವಿ ಉಪಕುಲಪತಿ ಅಸಮಾಧಾನ ವ್ಯಕ್ತಪಡಿಸಿದ್ದು, ಈ ಬಗ್ಗೆ ಮಂಗಳೂರು ವಿವಿ ಉಪಕುಲಪತಿ ಪಿಎಲ್ ಧರ್ಮ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಜೊತೆಗೆ
ಅಟಾನಮಸ್ ಕಾಲೇಜು ನಮ್ಮ ಕೈನಲ್ಲಿ ಬರುವುದಿಲ್ಲ, ಆಗ್ಬೋದಾ? ಅದು ನಾವು ಮಾರ್ಕ್ಸ್ ಕಾರ್ಡ್ ಪ್ರಿಂಟ್ ಮಾಡೋದಲ್ಲ. ನೀವು ಇದನ್ನೆಲ್ಲ ಮೊದಲೇ ಸ್ವಲ್ಪ ತಿಳ್ಕೊಂಡು ಬಂದ್ರೆ ಅನುಕೂಲ ಆಗುತ್ತೆ.
ಅಲ್ಲ ಸರ್,
ಡೀಮ್ಡ್ ಯೂನಿವರ್ಸಿಟಿಗಳು, ಅಟಾನಮಸ್ ಕಾಲೇಜುಗಳ ಮಾರ್ಕ್ಸ್ ಕಾರ್ಡ್ ಪ್ಯಾಟರ್ನ್ಗಳು ನಾವು ಕಂಟ್ರೋಲ್ ಮಾಡ್ತಾ ಇಲ್ಲ. ನಮ್ಮ ವಿಶ್ವವಿದ್ಯಾನಿಲಯದ ಮಾರ್ಕ್ಸ್ ಕಾರ್ಡ್ ಪ್ಯಾಟರ್ನ್ ಅನ್ನು ನಾವು ಕಂಟ್ರೋಲ್ ಮಾಡ್ತಾ ಇದ್ದೀವಿ. Please understand.
Okay sir, autonomous ಕಾಲೇಜ್ಗಳಿಗೆ 2 ತಿಂಗಳೊಳಗಡೆ ಮಾರ್ಕ್ಸ್ ಕಾರ್ಡ್ ಕೊಡ್ಲಿಕ್ಕೆ ಸಾಧ್ಯ ಇದೆ ಅಂತ ಆದ್ರೆ, ಮಂಗಳೂರು ಯೂನಿವರ್ಸಿಟಿ ಪ್ರತಿಷ್ಠಿತ ಯೂನಿವರ್ಸಿಟಿ, ದೇಶದಲ್ಲಿ ಪ್ರತಿಷ್ಠಿತ ಯೂನಿವರ್ಸಿಟಿ ಅಂತ ಕರೆಸ್ಕೊಂಡಂತ ಮಂಗಳೂರು ಯೂನಿವರ್ಸಿಟಿ ಯಾಕೆ ಸಾಧ್ಯ ಇಲ್ಲ ಸರ್? ರಿಸಲ್ಟ್ ಕೊಡುವಾಗ 4 ತಿಂಗಳಾಗ್ತದೆ ಸರ್. ಮೊನ್ನೆ ತಾನೇ MSc chemistry ಏನು ಬ್ಯಾಚ್ನವರದ್ದು, ಒಂದು ಬ್ಯಾಚ್ನವರದ್ದು ರಿಸಲ್ಟ್ ಬಂದದ್ದು 4 ತಿಂಗಳ ನಂತರದ ದಿವಸಗಳು. ಎಕ್ಸಾಮ್ ಫೀಸ್ ಅದು ಅವೈಜ್ಞಾನಿಕವಾಗಿ ಏರಿಸಿದ್ರೆ ಸರ್. 600 ರೂಪಾಯಿ ಇದ್ದಂತ ಎಕ್ಸಾಮ್ ಫೀಸ್ಗಳನ್ನ 1300 ರಿಂದ 1400 ವರೆಗೆ ಏರಿಸಿದ್ರೆ 167% ಹೈಕ್ ಆಗಿದೆ ಸರ್. ಇದಕ್ಕೆ ಯಾವ ರೀತಿಯಾದಂತಹ ಸಮಂಜಸವನ್ನು ನೀವು ಕೊಡ್ತೀರಾ ಅಂತದ್ದು ನಮ್ಮ ಪ್ರಶ್ನೆ ಇರುವಂತದ್ದು ಸರ್. ಅದರ ಜೊತೆಗೆ PG ಫೀಸ್ಗಳು, PG ಎಲ್ಲಾ ಸೆಕ್ಟರ್ ಫೀಸ್ಗಳು ಹೆಚ್ಚಾಗಿದೆ. ಪ್ರತಿಶತ 40ರಿಂದ 50% ಹೆಚ್ಚಾಗಿರುವಂತಹ ವಿಚಾರಗಳು ನಮ್ಗಳಿಗೆ ಇದು ಬಂದಿದೆ. ಇದಕ್ಕಾಗಿ ನಾವುಗಳು ಹೋರಾಟದ ಹಾದಿಯನ್ನೇ ಹಿಡಿತಿರ್ಲಿಲ್ಲ ಸರ್. ನಿಮ್ಮ ಹತ್ರ ಒಂದೆರಡು ಬಾರಿ ನಾವು ಮನವಿಯನ್ನ ಮಾಡಿದ್ದೇವೆ. ನೀವು ಕೂಡ ಮಾರ್ಕ್ಸ್ ಕಾರ್ಡ್ ಅನ್ನು ವಿದಿನ ನಾನು ಪತ್ರಿಕೆಯಲ್ಲಿ ಕೊಟ್ಟಿದ್ದೇನೆ, ಏನು ಒಂದು ವಾರದಲ್ಲಿ ಬರ್ತದೆ ಅಂತ ಹೇಳಿ. ನಾನು ಒಂದು ವಾರ ಅಲ್ಲ ಸರ್, ಒಂದು ತಿಂಗಳು ಕಳೀತು, ಇನ್ನೂ ಕೂಡ ಮಾರ್ಕ್ಸ್ ಕಾರ್ಡ್ ಬಂದಿಲ್ಲ.
Okay, you have some more?
Sir, ಹಲವಾರು ಸಮಸ್ಯೆಗಳನ್ನು ಹೇಳಿದ್ರು. ಈಗ ಮಾರ್ಕ್ಸ್ ಕಾರ್ಡ್ನ ಸಮಸ್ಯೆ ನೀವು ಹೇಳಿದ್ರಿ, ನಾವು ರೆಡಿ ಮಾಡಿ ಇಟ್ಟಿದ್ದೇವೆ, ಪ್ರಿಂಟ್ ಮಾಡ್ಲಿಕ್ಕೆ ನಮ್ಮ ಹತ್ರ ಡಾಟಾ ಇಲ್ಲ ಅಂತ ಹೇಳ್ಕೊಂಡು ಯಾರು ಹ್ಯಾಕ್ ಮಾಡಿದ್ರು ನಿಮ್ಮಂಥದ್ದು. ನಿಮ್ಮ ನಾವು ಮೀಟ್ ಆದಾಗ ನೀವು ಹೇಳಿರೋ ವಿಷಯಗಳು ಸರಿ ಸರ್. ಇಷ್ಟೊಂದು ವಿದ್ಯಾರ್ಥಿಗಳು, ಇದೊಂದು ಸ್ವಲ್ಪ ಮಟ್ಟದ ವಿದ್ಯಾರ್ಥಿ, ನಿಮ್ಗೆ ಗೊತ್ತ್ರಿ ಮ್ಯಾಂಗ್ಳೂರ್ ಸಿಟಿ ಅಂದ್ರೆ ಎಷ್ಟು ಸ್ಟೂಡೆಂಟ್ಸ್ ಬರ್ತಾರೆ ಅಂತ ಹೇಳ್ಕೊಂಡು ಎಲ್ಲಾ ಸ್ಟೂಡೆಂಟ್ಸ್ ಕಾಲೇಜ್ಗಳಿಗೆ ಹೋಗ್ತಾರೆ. ಸರ್ ನಮ್ದು ರಿಸಲ್ಟ್ ಬರ್ತಿಲ್ಲ, ರಿಸಲ್ಟ್ ಬರ್ತಿಲ್ಲ, ಅಪ್ಡೇಟ್ ಆಗ್ತಿಲ್ಲ, ಇದು UCMS update, ಇದು ಪೋರ್ಟಲ್ ಎಲ್ಲ ಅಪ್ಡೇಟ್ ಆಗ್ತಿಲ್ಲ. ನೀವು ಹೇಳ್ತೀರಿ ಸರ್ ನಮ್ಮ ಕೈಯಲ್ಲಿ ಏನಿಲ್ಲ, ಎಲ್ಲ ರಾಜ್ಯ ಸರ್ಕಾರದ ಕೈಯಲ್ಲಿದೆ ಅಂತ ಹೇಳ್ತೀರಿ. ಆದ್ರೆ ಎಲ್ಲಾ ವಿದ್ಯಾರ್ಥಿಗಳು ಕಾಲೇಜಿಗೆ ಫಸ್ಟಿಗೆ ಫೀಸ್ ತುಂಬುವಂಥದ್ದು, ಕಾಲೇಜಿಂದ ನಂತರ ಯೂನಿವರ್ಸಿಟಿಗೆ ಹೋಗುವಂಥದ್ದು, ನಂತರ ಗೌರ್ಮೆಂಟ್ಗೆ ಹೋಗುವಂಥದ್ದು, ಇದೊಂದು ಎರಡು ಮೂರು ಬದಲಾವಣೆ ಆಗಿರ್ಬೋದು. ಆದ್ರೆ ವಿದ್ಯಾರ್ಥಿಗಳು ಕಾಲೇಜಿನ ಪ್ರಿನ್ಸಿಪಾಲ್ ಹತ್ರ ಮಾತಾಡಿದಾಗ, HOD ಹತ್ರ ಮಾತಾಡಿದಾಗ ಹೇಳ್ತಾರೆ, ನೀವು ನನ್ನ ಹತ್ರ ಕೇಳಲಿಕ್ಕಿಲ್ಲ, ನಾವು ಯೂನಿವರ್ಸಿಟಿಗೆ ಹಾಕಿಬಿಟ್ಟಿವಿ, ಯೂನಿವರ್ಸಿಟಿ ತಲೆ ಮೇಲೆ ಹಾಕ್ತಾರೆ. ಆದ್ರೆ ವಿದ್ಯಾರ್ಥಿಗಳು ಕ್ಲಾಸಿಗೆ ಹೋಗಿ ಡೈಲಿ ಬರ್ತಾರೆ, ನಿಮಗೆ ಗೊತ್ತಿದೆ, ಎಲ್ಲ ವಿದ್ಯಾರ್ಥಿ ಅವರು ಅಲ್ಲಿಗೆ ಹೋಗ್ತಿದ್ರು. ಆದ್ರೆ ಕೆಲವೊಂದು ಸಮಸ್ಯೆಗಳನ್ನು
ನಿಮಗೆ ನಿಮ್ಮ ಬೇಡಿಕೆಗಳನ್ನ ಮಂಡಿಸಲಿಕ್ಕೆ ಮತ್ತು ಹೋರಾಟ ಮಾಡಲಿಕ್ಕೆ ಈ ದೇಶ ನಿಮ್ಗೆ ಅಧಿಕಾರ ಕೊಟ್ಟಿದೆ. ಆದರೆ ವಿಶ್ವವಿದ್ಯಾಲಯದ ಆಸ್ತಿಯನ್ನ ಈ ರೀತಿ ಡ್ಯಾಮೇಜ್ ಮಾಡೋದು ನಮ್ಮ ವಿದ್ಯಾರ್ಥಿ ಸಮುದಾಯಕ್ಕೆ ಸರಿಯಲ್ಲ. ನೀವೇನ್ ಕೇಳಬೇಕು ಅದನ್ನ ಕೇಳಿ. ನಾವು ಏನ್ ಪರಿಹಾರ ಕೊಡ್ಲಿಕ್ಕೆ ಸಾಧ್ಯ ಇದೆ ಅದನ್ನ ಬರೀ ಪರಿಹಾರ ಖಂಡಿತ ಕೊಡ್ಲಿಕ್ಕೆ ಸಾಧ್ಯ ಇದೆ. This is not the way in which you need to also protest. ದಯವಿಟ್ಟು ಇದನ್ನ ನೀವು ಪರಿಗಣಿಸಬೇಕು ಮತ್ತು ನಾನು ಬಹಳ ಗಂಭೀರವಾಗಿ ಇದನ್ನು ಪರಿಗಣಿಸ್ತೇನೆ. ಈ ರೀತಿ I'm just talking. Please give me time. I'm also giving you time later. This is something which we do not want to entertain here. ನಿಮ್ಮ ಪ್ರತಿಭಟನೆ.